ಏನಾಯ್ತು ಅಂತ ಕೇಳ್ತಾರೆ. ಇದಕ್ಕಿದಂಗೆ ಶ್ರೇಷ್ಠ ನಾಟಕ ಆಡ್ಕೊಂಡು ಕೆಮ್ಮಕ್ಕೆ ಶುರು ಮಾಡ್ತಾರೆ. ಗೊತ್ತಿಲ್ಲ ಪುಟ, ಇದಕ್ಕಿದಂಗೆ ಜ್ವರ, ಕೆಮ್ಮು, ಕೋಲ್ಡು ಎಲ್ಲ ಬಂದ್ಬಿಟ್ಟಿದೆ, ಎದೇಳಕ್ಕೆ ಆಗ್ತಿಲ್ಲ ಪುಟ. ನಾನ್ ಮನೇಲಿ ಕೂತ್ಕೊಂಡು ಕರಿತಾ ಇದ್ದೆ, ನಿನ್ ಕಡೆಯಿಂದ ಏನು ರೆಸ್ಪಾನ್ಸ್ ಇರ್ಲಿಲ್ಲ, ಅದಕ್ಕೆ ಕಾಲ್ ಮಾಡ್ದೆ. ಎದೇಳಕ್ಕೂ ಆಗ್ತಿಲ್ಲ ಪುಟ, ತಲೆ ತುಂಬಾ ನೋವಾಗ್ತಿದೆ ಪುಟ, ಎಲ್ಲಿ ತಲೆ ಸುತ್ತಿ ಬಿದೋಗ್ತೀನಿ ಅಂತ ಭಯ ಆಗ್ತಿದೆ ಅಂತ ಶ್ರೇಷ್ಠ ಹೇಳ್ತಾರೆ. ಅಶೋ ಆಂಟಿ, ಮೊದ್ಲು ಡಾಕ್ಟರ್ ಹತ್ರ ಹೋಗಿ ಅಂತ ತನ್ವಿ ಹೇಳ್ತಾರೆ. ಡಾಕ್ಟರ್ ಹತ್ರ ನಾ ಹೇಗ್ ಹೋಗ್ಲಿ, ಒಂದ್ ಹೆಜ್ಜೆನೂ ಇಡಕ್ ಆಗ್ತಿಲ್ಲ ನನ್ ಕೈಲಿ. ತಾಂಡವಿದ್ದಿದ್ರೆ ಅಟ್ಲೀಸ್ಟ್ ನನ್ನನ್ನ ಕರ್ಕೊಂಡ್ ಹೋಗ್ತಿದ್ದ, ಇವಾಗ ನೋಡಿದ್ರೆ ಇಲ್ಲಿ ಯಾರು ಇಲ್ಲ ಪುಟ್ಟ. ನಮ್ಮ ಅಪ್ಪ ಅಮ್ಮಂಗೆ ಕಾಲ್ ಮಾಡೋಣ ಅಂತ ಹೇಳಿದ್ರೆ ಅವರು ನನ್ನ ಮಗಳಂತಾನೂ ಕನ್ಸಿಡರ್ ಮಾಡಲ್ಲ. ಪುಟ್ಟ, ನಂಗೋಸ್ಕರ ಒಂದ್ ಹೆಲ್ಪ್ ಮಾಡ್ತೀಯಾ ಪ್ಲೀಸ್ ಅಂತ ಶ್ರೇಷ್ಠ ಹೇಳ್ತೀರೆ. ಹಾ ಆಂಟಿ ಹೇಳಿ ಅಂತ ತನ್ವಿ ಹೇಳೇ ಬಿಡ್ತಾರೆ. ನಿನ್ಗೆ ಕೇಳೋ ಯೋಗ್ಯತೆನೆಲ್ಲ ಪುಟ್ಟ, ಆ ದೃಷ್ಟಿಯಲ್ಲಿ ನಿನ್ನ ಹತ್ರ ಕೇಳ್ತಾ ಇದ್ದೀನಿ ಅಂತ ಶ್ರೇಷ್ಠ ಹೇಳಿ ಕೆಮ್ತಾ ಇರ್ತಾರೆ. ಏನಂಟಿ ಅದು ಅಂತ ತನ್ವಿ ಕೇಳ್ತಾರೆ. ನೀನು ಈ ಕಡೆ ಬರ್ಬೋದಾ ಪುಟ್ಟ, ಯಾಕೆ ಅಂದ್ರೆ ನನ್ಗೆ ಎದ್ಬಿಟ್ಟು ನೀರನ್ನು ಕುಡಿಯಕ್ಕಾಗ್ತಿಲ್ಲ ಅದಕ್ಕೆ ಅಂತ ಶ್ರೇಷ್ಠ ಕೇಳ್ತಿದ್ರೆ ತನ್ವಿ ಯೋಚನೆ ಮಾಡ್ತಿರ್ತಾರೆ. ಯಾಕ್ ತನ್ವಿ ಪುಟ್ಟ ಸುಮ್ನೆ ಇದ್ಯಾ, ಬರೋದಿಕ್ಕೆ ಇಷ್ಟ ಇಲ್ವಾ? ಯಾಕ್ ತನ್ವಿ ಪುಟ್ಟ ನೆನ್ನೆ ನಾನ್ ಮಾಡಿದ್ದು ಅಷ್ಟೊಂದು ದೊಡ್ಡ ತಪ್ಪ? ಸಾರಿ ತನ್ವಿ ಪುಟ್ಟ, ನಾನ್ ಆತರ ಮಾಡ್ಬಾರ್ದಾಗಿತ್ತು. ಇಷ್ಟು ದಿನ ನಿನ್ನನ್ನ ಅಷ್ಟು ಕಾಳಜಿಯಿಂದ ನಾನ್ ನೋಡ್ಕೊಂಡಿದ್ದೀನಿ, ಇವಾಗ ಒಂದ್ ಹೆಲ್ಪ್ ಕೇಳಿದ್ರೆ ಆಗಲ್ಲ ಅಂತ ಹೇಳ್ತೀಯ? ಇವಾಗ ನಿನ್ ನಿರ್ಧಾರ ಇದೆ ಅಂತ ಹೇಳಿದ್ರೆ that's okay ಪುಟ್ಟ. ಅಶೋ ನನ್ ತಲೆ ಅಂತ ಇಲ್ಲಿ ಶ್ರೇಷ್ಠ ಗೋಳಾಡಕ್ಕೆ ಶುರು ಮಾಡ್ತಾರೆ. ಹಾಗೆ ಶ್ರೇಷ್ಠ ಕಾಲ್ ನ ಕಟ್ ಮಾಡ್ತಾರೆ. ಅಶೋ ಏನಿದು ಶ್ರೇಷ್ಠ ಆಂಟಿ ಈ ತರ ಹೇಳ್ತಿದಾರೆ, ಅವ್ರು ಮಾತಾಡಿದ್ ನೋಡಿದ್ರೆ ಆಂಟಿಗೆ ತುಂಬಾ ಹುಷಾರಿಲ್ಲ ಅನ್ಸುತ್ತೆ, ಏನ್ ಮಾಡ್ಲಿ ಅಂತ ಇಲ್ಲಿ ತನ್ವಿ ಹೇಳ್ತಾರೆ. ಹಾಗೆ ಆ ಕಡೆ ಭಾಗ್ಯ ಅಡ್ಗೆ ಮನೆಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಹಿಂದೆಯಿಂದ ತನ್ವಿ ಬರ್ತಾರೆ. ಬಂಗಾರಿ ಬಂದ್ಯಾ, ಅಲ್ಲಿ ಹಾಲನ್ನ ರೆಡಿ ಮಾಡಿಟ್ಟಿದ್ದೀನಿ ಕುಡಿ ಅಂತ ಭಾಗ್ಯ ಹೇಳ್ತಾರೆ. ಅಮ್ಮ ನಾನಿಲ್ಲಿ ಬಂದಿದ್ದೀನಿ ಅಂತ ನಿನ್ಗೆ ಹೇಗ್ ಗೊತ್ತಾಯ್ತು ಅಮ್ಮ, ನಾನು ನಿನ್ ಜೊತೆ ಮಾತು ಕೂಡ ಆಡ್ಲಿಲ್ಲ, ನೀನು ಸದ್ದು ಮಾಡ್ಲಿಲ್ಲ ಅಂತ ತನ್ವಿ ಹೇಳ್ತಾರೆ. ಬಂಗಾರಿ, ಈ ಮನೇಲಿ ಅಡ್ಗೆ ಮನೆ ಕಡೆಗೆ ಯಾರು ಎಷ್ಟ್ ಗಂಟೆ ಬರ್ತಾರೆ ಅಂತ ನಂಗೆ ಚೆನ್ನಾಗ್ ಗೊತ್ತು ಬಂಗಾರಿ, ಹೋಗಿ ಹಾಲ್ ಕುಡಿ ಅಂತ ಭಾಗ್ಯ ಹೇಳ್ತಾರೆ. ಹಾಗೆ ಇಲ್ಲಿ ತನ್ಮಯ್ ಏನೋ ಗೋಡೆ ಹತ್ರ ಬರೀತಿರ್ತಾರೆ, ಅದೇನು ಅಂತ ನಮ್ಗೆ ತೋರ್ಸೋದಿಲ್ಲ. ಬಾ ತನ್ಮಯ್ ಹೋಗೋಣ. ಹಾಗೆ ಇಲ್ಲಿ ಆದಿ ಒಂದ್ ರೌಂಡ್ ಹೋಗ್ಬಿಟ್ ಬರ್ತಾರೆ. ಏನ್ ಸಾಹೇಬ್ರು ಇವತ್ತು ಇಷ್ಟೊಂದು ಖುಷಿಲಿದ್ದೀರಾ ಅಂತ ಆದಿ ಕೇಳ್ತಿದ್ರೆ, ಹಾ ಅಂಕಲ್ ನಾನು ತುಂಬಾ ಖುಷಿಯಾಗಿದ್ದೀನಿ, ತನ್ವಿ ಅಕ್ಕ ಮನೆಗ್ ಬಂದ್ರು ಅಂತ ಗುಂಡಣ್ಣ ಹೇಳ್ತಿದ್ದಂಗೆ ಇಲ್ಲಿ ಆದಿ ಅಂತೂ ತುಂಬಾ ಖುಷಿ ಆಗ್ತಾರೆ. ಹಾಗೆ ಇಲ್ಲಿ ಗುಂಡಣ್ಣ ನಡೆದಿರೋ ವಿಷಯ ಎಲ್ಲ ಹೇಳ್ತಾರೆ. ಅಂದ್ರೆ ಭಾಗ್ಯ ಹಾಗೂ ಗುಂಡಣ್ಣ ಹೋಗಿ ಶ್ರೇಷ್ಠ ಮನೆ ಹತ್ರ ತನ್ವಿನ ಕರ್ಕೊಂಡ್ ಬಂದಿದ್ರು, ಅದನ್ನ ಪ್ರತಿಯೊಂದನ್ನು ಹೇಳ್ತಾರೆ ಗುಂಡಣ್ಣ. ಇವ್ನ್ ನೋಡಿದ್ರೆ ಇಷ್ಟೊಂದು ಖುಷಿಯಾಗಿದ್ದಾನೆ, ಇಂಥ ಟೈಮಲ್ಲಿ ಇವ್ರ ಪಪ್ಪನ್ ಬಗ್ಗೆ ಕೇಳಲ್ಲ ಬೇಡ್ವಾ ಅಂತ ಹೇಳಿ ಆದಿ ಮನ್ಸಲ್ಲಿ ಅನ್ಕೋತಾರೆ. ಅಲ್ಲಿ ನೋಡಿ ಅಂತ ಹೇಳಿ ಇಲ್ಲಿ ಗುಂಡಣ್ಣ ಮೊದ್ಲೇ ಏನೋ ಬರೀತಾ ಇದ್ರಲ್ಲ ಅದನ್ನ ತೋರಿಸ್ತಾರೆ. ಅಲ್ಲಿ ಒಂದ್ ಹೆಂಗ್ಸು ಮತ್ತೆ ಅಕ್ಕಪಕ್ಕ ಒಂದು ಮಗ ಮಗಳಿರ್ತಾರೆ. ಅಂದ್ರೆ ಭಾಗ್ಯನ್ ಬರ್ದ್ಬಿಟ್ಟು ಗುಂಡಣ್ಣ ಹಾಗೂ ತನ್ವಿ ಡ್ರಾಯಿಂಗ್ ನ ಮಾಡಿರ್ತಾರೆ ಗುಂಡಣ್ಣ ಅವರು. ಅದು ನೋಡಿ ಆದಿ ಖುಷಿ ಆಗ್ತಾರೆ. ಎಲ್ಲಿ ತನ್ಮಯ್ ಪಪ್ಪನೇ ಬರ್ದಿಲ್ವಲ್ಲ ಅಂತ ಆದಿ ಕೇಳ್ತಿದ್ರೆ ಗುಂಡಣ್ಣ ಕೋಪ ಮಾಡ್ಕೋತಾರೆ. ನಮ್ ಪಪ್ಪನ್ ಬಗ್ಗೆ ಮಾತಾಡ್ಬೇಡಿ, ನಂಗೆ ತುಂಬಾ ಕೋಪ ಬರುತ್ತೆ, ಯಾಕೆಂದ್ರೆ ಅವರು ನಮ್ಮಮ್ಮಂಗೆ ತುಂಬಾನೇ ಮೋಸ ಮಾಡಿದ್ದಾರೆ, ಅವ್ರ ಬಗ್ಗೆ ಮಾತಾಡ್ಬೇಡಿ ಅಂತ ಹೇಳಿ ಗುಂಡಣ್ಣ ಕೂಗಾಡ್ತಾರೆ. ಆದಿ ಶಾಕ್ ಆಗ್ತಾರೆ. ಓ ಇವನ್ಗೆ ತುಂಬಾ ಕೋಪ ಬಂದಿದೆ ಅನ್ಸುತ್ತೆ, ಅವ್ರ ಪಪ್ಪನ ಯಾವ್ದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ ಅನ್ಸುತ್ತೆ ಅಂತ ಆದಿ ಮನ್ಸಲ್ಲಿ ಅನ್ಕೋತಾರೆ. ಓಕೆ.
ತನ್ಮಯ ಇಷ್ಟೊಂದು ಕೋಪ ಮಾಡ್ಕೋಬೇಡ, ಬಾ ಹೋಗೋಣ ಅಂತ ಹೇಳಿ ಇಲ್ಲಿ ಆದಿ ಹಾಗೂ ಗುಂಡಣ್ಣ ಹೋಗ್ತಿರ್ತಾರೆ. ಒಂದ್ ನಿಮಿಷ ಅಂಕಲ್ ಬಂದೆ ಅಂತ ಹೇಳಿ ಮತ್ತೆ ವಾಪಸ್ ಬಂದು ಆ ಡ್ರಾಯಿಂಗ್ ಪಕ್ಕ ಆದಿ ಅಂಕಲ್ ಅಂತ ಹೇಳಿ ಡ್ರಾಯಿಂಗ್ ನ ಬರೀತಾರೆ. ಇಲ್ಲಿ ಅಕ್ಕ, ಅಮ್ಮ, ನಾನು ಮತ್ತೆ ಆದಿ ಅಂಕಲ್ ಅಂತ ಹೇಳಿ ಬರ್ದಿರ್ತಾರೆ ಗುಂಡಣ್ಣ. ಇದೇಂದು ಇವ್ನ್ ಯಾಕೆ ಮತ್ತೆ ವಾಪಸ್ ಹೋದ? ಮೋಸ್ಟ್ಲಿ ಅವರಮ್ಮ ಅವನ್ ಪಾಲ್ಗೆ ಕ್ವೀನ್ ಅಲ್ವಾ, ಕಿರೀಟ ಬರೆಯಕ್ಕೆ ಹೋಗಿರ್ಬೇಕು ಅಂತ ಆದಿ ಅನ್ಕೋತಾರೆ. ಆ ಕಡೆ ಶ್ರೇಷ್ಠ ಫೋನ್ ಯೂಸ್ ಮಾಡ್ಕೊಂಡು ಇರ್ತಾರೆ. ಅಲ್ಲಿಗೆ ತನ್ವಿ ಬರ್ತಾರೆ. ಹಾಯ್ ತನ್ವಿ ಪುಟ್ಟ, ತುಂಬಾ ಮಿಸ್ ಮಾಡ್ಕೊಂಡೆ ಅಂತ ಹೇಳಿ ಹಗ್ ಮಾಡ್ತಾರೆ ಶ್ರೇಷ್ಠ. ಏನಂಟಿ ಒಂದೇ ಜನ ಇಡಕ್ಕಾಗ್ತಿಲ್ಲ, ತುಂಬಾ ಸುಸ್ತಾಗ್ತಿದೆ ಅಂತ ಹೇಳ್ತೀರಿ, ಇವಾಗೇನೋ ಸಡನ್ ಆಗಿ ಓಡ್ ಬಂದು ಹಗ್ ಮಾಡ್ತಿದ್ದೀರಲ್ಲ ಅಂತ ತನ್ವಿ ಹೇಳ್ತಾರೆ. ಅಶೋ ಪುಟ್ಟ, ನಂಗೇನು ಸುಸ್ತಿದೆ, ನಿನ್ನ ನೋಡುದ್ನಲ್ಲ, ನಿನ್ನ ನೋಡಿ ತುಂಬಾ ಖುಷಿ ಆಯ್ತು. ಅದೇ ಪುಟ್ಟ, ಕಳ್ದೋಗಿರೋ ಕರುಣ ಹಸು ನೋಡಿ ಇರೋ ಸಂಕಟ ಎಲ್ಲ ಮರ್ತು ಓಡ್ ಬರುತ್ತಲ್ಲ, ಹಾಗೆ ನಿನ್ನ ನೋಡಿ ಓಡ್ ಬಂದೆ. ನೀನು ನನ್ ಮಗಳು ತನ್ವಿ, ನೀನು ನನ್ ಮಗಳು ತನ್ವಿ, ನೀನು ನನ್ ಜೊತೆ ಇದ್ರೆ ಒಂಥರ ಎನರ್ಜಿ ಪಾಸ್ ಆಗುತ್ ಗೊತ್ತಾ ಅಂತ ಹೇಳಿ ಶ್ರೇಷ್ಠ ಮತ್ತೆ ಹಗ್ ಮಾಡ್ತಿದ್ರೆ ತನ್ವಿ ಕೋಪ ಮಾಡ್ಕೋತಾರೆ. ಈ ನಿಮ್ ಮಾತು ಮತ್ತೆ ಈ ಹಗ್ ಎಲ್ಲ ಫೇಕ್ ಅಂತ ನಂಗ್ ಗೊತ್ತಾಗಿದೆ, ಇನ್ನು ನೀವು ನನ್ನನ್ನ ಚೀಟ್ ಮಾಡಕ್ ಆಗ್ತಿ ಅಂತ ತನ್ವಿ ಮನ್ಸಲ್ ಅನ್ಕೋತಾರೆ. ನೀನೊಂಥರ ನಾನ್ ಸಾಕಿರೋ ನಾಯಿ ಕಣೆ, ನಾನ್ ಬರೋದು ಲೇಟ್ ಆಗಿದ್ದಕ್ಕೆ ನಾನ್ ಮಾಡಿರೋದನ್ನೆಲ್ಲ ಮರ್ತು ಬಾಗಿನಿಂದೆ ಬಾಲ ಅಳಾಡ್ಸ್ಕೊಂಡು ಹೋಗಿದ್ದೇನೆ. ಆ ಬಾಲನ ಹೇಗ್ ಕಟ್ ಮಾಡ್ಬೇಕು ಅಂತ ನಂಗ್ ತುಂಬಾ ಚೆನ್ನಾಗ್ ಗೊತ್ತು ಕಣೆ ಅಂತ ಶ್ರೇಷ್ಠ ಮನ್ಸಲ್ ಅನ್ಕೋತಾರೆ. ನಿನ್ನೆ ಬಂದು ಬಾಗ್ಲು ತೆಗೆದು ನೋಡ್ತೀನಿ ಬಂಗಾರಿ, ನೀನು ಇಲ್ವೇ ಇಲ್ಲ, ನನ್ಗೆ ಹೇಗ್ ಫೀಲ್ ಆಯ್ತು ಗೊತ್ತಾ, ದೇವತನೇ ಇಲ್ದಿರೋ ಗುಡಿಗ್ ಬಂದಂಗಾಯ್ತು, ಮನೆ ಎಲ್ಲ ಫುಲ್ಲು ಬಿಕೋ ಅಂತಿತ್ತು ಅಂತ ಶ್ರೇಷ್ಠ ಹೇಳ್ತಾರೆ. ಹೇ, ಅದ್ ಹೇಗೆ ಇವ್ರು ಇಷ್ಟೊಂದು ನಾಟಕ ಆಡ್ತಾರೆ ಅಂತ ತನ್ವಿ ಮನ್ಸಲ್ ಅನ್ಕೋತಾರೆ. ಯಾವತ್ತೂ ನನ್ನನ್ನ ಬಿಟ್ಟು ಹೋಗ್ಬೇಡ, ನಿನ್ ಬಗ್ಗೆ ಯೋಚನೆ ಮಾಡಿ ಮಾಡಿ ನನ್ಗೆ ಜ್ವರನೇ ಬಂದ್ಬಿಡ್ತು, ಈಗ್ಲೂ ನನ್ ಮೈ ಬಿಸಿ ಇದೆ ನೋಡು, ಮುಟ್ ನೋಡು ಅಂತ ಶ್ರೇಷ್ಠ ಹೇಳ್ತಾರೆ. ಇಲ್ಲಿ ತನ್ವಿ ಹಣೆನ್ ಮುಟ್ಬಿಟ್ಟು ಏನು ಬಿಸಿನೇ ಇಲ್ವಲ್ಲ ಆಂಟಿ, ತಣ್ಣಗೆ ಇದೆ ಅಂತ ತನ್ವಿ ಹೇಳ್ತಾರೆ. ಅಯ್ಯೋ ತನ್ವಿ, ನೀನ್ ಬಂದಲ್ಲ, ಆ ಖುಷಿಗೆ ಮೈ ಕೂಡ ತಣ್ಣಗಾಗ್ಬಿಟ್ಟಿದೆ. ನೋಡ್ತೀಯಾ ತನ್ವಿ, ಅಮ್ಮ ಮಗಳು ಅನುಬಂಧ ಹೇಗಿದೆ ಅಂತ. ನೀನ್ ಹೋದ ತಕ್ಷಣ ಜ್ವರ ಬಂತು, ನೀನ್ ಬಂದ ತಕ್ಷಣ ಜ್ವರನೇ ಹೊರಟೋಯ್ತು ತನ್ವಿ ಅಂತ ಶ್ರೇಷ್ಠ ಹೇಳ್ತಾರೆ. ಹಾಗಿದ್ರೆ ನಿಮ್ಗೆ ಮತ್ತೆ ಜ್ವರ ಬರುತ್ತೆ ಅಂತ ತನ್ವಿ ಹೇಳ್ತಾರೆ. ಶ್ರೇಷ್ಠ ಶಾಕ್ ಆಗ್ತಾರೆ. ಒಂದಿಷ್ಟು ಮೆಡಿಸಿನ್ಸ್ ಹಾಗೆ ಒಂದು ಜಗ್ ಫುಲ್ಲು ನೀರಿಟ್ಕೊಳ್ಳಿ, ನಿಮ್ಗೆ ಜ್ವರ ವಾಪಸ್ ಬರುತ್ತೆ, ನಿಮ್ಮ ನೋಡ್ಕೊಳಕ್ಕೆ ನೀವು ಬೇಕು ಅಂದಾಗ ನೀರ್ ಕೊಡಕ್ಕೆ ನಾನಿರಲ್ವಲ್ಲ ಅಂತ ತನ್ವಿ ಹೇಳ್ತಾರೆ. ತನ್ವಿ what you mean ಅಂತ ಇಲ್ಲಿ ಶ್ರೇಷ್ಠ ಹೇಳ್ತಾರೆ. I mean to say ನಿಮ್ ನಾಟಕ ಎಲ್ಲ ನಂಗ್ ಗೊತ್ತಾಗಿದೆ ಅಂತ ತನ್ವಿ ಹೇಳ್ತಾರೆ. ಶ್ರೇಷ್ಠ ಶಾಕ್ ಆಗ್ತಾರೆ. ಏ ತನ್ವಿ, ಏನಾಗಿದೆ ನಿಂಗೆ? ನಿಮ್ಮಮ್ಮ ನಿಂಗೆ ಅಷ್ಟೆಲ್ಲ ಬೈದಿದ್ದಾಳೆ, ನಿನ್ನನ್ನ ಇಗ್ನೋರ್ ಮಾಡಿದ್ದಾಳೆ, ಅಷ್ಟೆಲ್ಲ ಆದ್ಮೇಲೆ ಹೋಗಿ ಹೋಗಿ ಬಾಗಿನ ಮನೆಗೆ ಹೋಗ್ತೀನಿ ಅಂತಿದ್ಯಲ್ಲ ಅಂತ ಶ್ರೇಷ್ಠ ಹೇಳ್ತಾರೆ. ಬೈಲಿ ಬಿಡಿ ಆಂಟಿ, ಅವ್ರು ಬೇರೆ ಯಾರು ಅಲ್ಲ ನಮ್ಮಮ್ಮ, ನಾನ್ ತಪ್ಪು ಮಾಡಿದ್ದಕ್ಕೆ ಬೈದಿದ್ದು, ಆದ್ರೆ ನೀವು ನನ್ ಬುದ್ಧಿ ಹೇಳಿ ಮನೆಗ್ ವಾಪಸ್ ಕಳ್ಸೋದ್ ಬಿಟ್ಟು ನಿಮ್ಗೆ ನಮ್ಮಮ್ಮನ್ ಮೇಲಿರೋ ದ್ವೇಷನ ತೀರ್ಸ್ಕೊಂಡ್ರಿ, ನಮ್ಮಮ್ಮನ್ ವಿರುದ್ಧ ನನ್ ಮುಂದೆನೆ ಮಾತಾಡಿದ್ರಿ, ನಮ್ಮಮ್ಮನ್ ವಿರುದ್ಧ ನನ್ನನ್ನೇ ಎತ್ಕಟ್ಟಿದ್ರಿ, ನನ್ನನ್ನ ಮ್ಯಾನಿಪುಲೇಟ್ ಮಾಡಿದ್ರಿ ಅಂತ ತನ್ವಿ ಹೇಳ್ತಾರೆ. ಅಶು ತನ್ವಿ, ನಾನು ನಿನ್ನನ್ನ ನನ್ ಮಗ್ಳ ತರ ನೋಡಿದೀನಿ, ನೀನು ನನ್ನ ಹತ್ರನೇ ಈ ತರ ಮಾತಾಡ್ತಿದ್ಯಾ ಅಂತ ಶ್ರೇಷ್ಠ ಹೇಳ್ತಾರೆ. ನೋಡಿ ಆಂಟಿ, ನಿಮ್ ಜೊತೆ ಜಾಸ್ತಿ ಮಾತಾಡಕ್ಕೆ ಟೈಮ್ ಇಲ್ಲ ಅಂತ ಹೇಳಿ ಒಂದಿಷ್ಟು ಬಟ್ಟೆಗಳನ್ನ ಪ್ಯಾಕ್ ಮಾಡ್ಕೋತಾರೆ ತನ್ವಿ. ಏನ್ ತನ್ವಿ ಪುಟ್ಟ, ಈ ಅಮ್ಮನ್ನೇ ಬಿಟ್ಟು ಹೋಗ್ತಿದ್ಯಾ? ನೀನು ಕಾಲೇಜಿಂದ ಸಸ್ಪೆಂಡ್ ಆದಾಗ ಮತ್ತೆ ನಿನ್ನ ಕಾಲೇಜ್ಗೆ ಸೇರ್ಸ್ಕೊಳ್ಳೋ ತರ ಮಾಡಿರೋದು ನಾನಲ್ವಾ? ಅವತ್ತು ನಿಮ್ ಪಪ್ಪ ಬೈತಿದ್ರು, ನಿಮ್ ಪಪ್ಪನ ಕನ್ವಿನ್ಸ್ ಮಾಡಿ ಪ್ರಿನ್ಸಿಪಲ್ ಜೊತೆ ಮಾತಾಡೋ ತರ ಮಾಡಿದ್ದು ನಾನೇ. ನಾನ್ ಮಾಡಿರೋ ಸಹಾಯನ ಅಷ್ಟ್ ಬೇಗ ಮರ್ತ್ಬಿಟ್ಟ ಪುಟ ಅಂತ ಶ್ರೇಷ್ಠ ಹೇಳ್ತಾರೆ. ಇಲ್ಲೇ ಇಲ್ಲೇ ನಾನು ತಪ್ಪು ಮಾಡಿದ್ದು, ನೀವು ಮಾಡಿದಿರಾ ಸಹಾಯ ಅಂತ ಹೇಳಿ ನಾನು ಮನೇಲಿ ಯಾರಿಗೂ ಹೇಳ್ದೆ ಅಲ್ಲೇ ನಾನು ತಪ್ಪು ಮಾಡ್ಬಿಟ್ಟೆ. ನಿಮ್ ಇಂಟೆನ್ಷನ್ ನ ಅಚೀವ್ ಮಾಡೋದಕ್ಕೆ ನನ್ನನ್ನ ಫೋನ್ ತರ ಬಳಸ್ಕೊಡ್ರಿ ಅಂತ ತನ್ವಿ ಹೇಳ್ತಾರೆ. ಅಲ್ಲ ತನ್ವಿ ಪುಟ್ಟ, ನೀನು ನಿಮ್ ಮನೆಗೆ ಹೋಗೋದೇ ಇಲ್ಲ ಅಂತ ಹೇಳ್ತಿದ್ದಲ್ಲ, ಅದೇ ತನ್ವಿ ಪುಟ್ಟ ಒಂದೇ ಒಂದ್ ದಿನದಲ್ಲಿ ನಿನ್ನನ್ನ ಬದಲಾಯಿಸ್ಬಿಟ್ರು ಅಂತ ಶ್ರೇಷ್ಠ ಹೇಳ್ತೀರೆ. ಜಸ್ಟ್ ಸ್ಟಾಪ್ it aunty, ನನ್ಗೆ ಬ್ರೈನ್ ವಾಶ್ ಮಾಡಿದ್ದು ನೀವು ಅಂತ ಹೇಳಿ ತನ್ವಿ ಕೂಗಾಡ್ತಾರೆ. ಇನ್ನು ಹಾಸ್ಪಿಟಲ್ಗೆ ನೀವು ಹೋಗ್ಲೇ ಇಲ್ಲ, ಅದ್ ಮಾಡ್ತಿದೀನಿ ಇದ್ ಮಾಡ್ತಿದೀನಿ ಅಂತ ನನ್ನ ಹತ್ರನೇ ಸುಳ್ಳು ಹೇಳಿದ್ರಿ. ಅವತ್ತು ನಾನು ಹಾಸ್ಪಿಟಲ್ ಅಲ್ಲಿ ಇದ್ದೆ, ಅವತ್ತೇ ನಂಗೆ ನಿಮ್ಮ ಮೇಲೆ ಡೌಟು ಶುರು ಆಯ್ತು ಅಂತ ತನ್ವಿ ಹೇಳ್ತಾರೆ. ಪುಟ್ಟ, ಅವತ್ತು ಆಫೀಸಲ್ಲಿ ತುಂಬಾ ಕೆಲ್ಸ ಇತ್ತು, ನಾನು ಹಾಸ್ಪಿಟಲ್ ಹೋಗಿಲ್ಲ ಅಂದ್ರೆ ನೀನ್ ಬೇಜಾರಾಗ್ತೀಯಾ ಅಂತ ನಾನು ಸುಳ್ಳು ಹೇಳ್ದೆ ಪುಟ್ಟ ಅಂತ ಶ್ರೇಷ್ಠ ಹೇಳ್ತಾರೆ. ನೀವೇನಾದ್ರೂ ಹೇಳಿ ನಾನು ಮನೆಗೆ ಹೋಗ್ತೀನಿ ಅಂತ ಹೇಳಿ ತನ್ವಿ ಹೋಗ್ತಿರ್ತಾರೆ. ಪ್ಲೀಸ್ ಪುಟ್ಟ, ಪ್ಲೀಸ್ ಪುಟ್ಟ, ನೀನು ನನ್ ಮಗಳ ತರ ಅಂತ ಇಲ್ಲಿ ಶ್ರೇಷ್ಠ ತನ್ವಿನ ತಪ್ಕೊಳಕ್ ಬರ್ತಿದ್ರೆ ತನ್ವಿ ತಳ್ಬಿಡ್ತಾರೆ ಶ್ರೇಷ್ಠನ. ನೀವೇನೇ ಮಾಡಿದ್ರು ನಾನು ಇಲ್ಲಿರಲ್ಲ ಅಂತ ತನ್ವಿ ಹೇಳ್ತಾರೆ. ಏ ತನ್ವಿ ಪುಟ್ಟ, ನಿಂಗೇನಾಗಿದೆ, ನೀನು ನನ್ ಮಗಳಲ್ವಾ ಅಂತ ಶ್ರೇಷ್ಠ ಹೇಳ್ತಾರೆ. ನಾನೇನೇ ಇದ್ರು ಭಾಗ್ಯನ ಮಗಳು, ನಮ್ಮಮ್ಮ ಎಷ್ಟೇ ಹೊಡಿಲಿ ನನ್ಗೆ ಬಡಿಲಿ, ಯಾಕೆ ಹೇಳಿ ಅವಳು ನಮ್ಮಮ್ಮ, ನೀವ್ ಯಾವತ್ತೂ ನನ್ನಮ್ಮ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅಪ್ಪಿ ತಪ್ಪಿನೂ ನೀವು ನನ್ನ ಮಗಳಂತ ಹೇಳ್ಬಿಡಿ, ನೆನ್ಪಿಟ್ಕೊಳ್ಳಿ, ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಈ ತನ್ವಿ ಭಾಗ್ಯನ್ ಮಗಳು, ಭಾಗ್ಯನ್ ಮಗಳು, ಭಾಗ್ಯನ್ ಮಗಳು ಅಂತ ಇಲ್ಲಿ ತನ್ವಿ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ಭಾಗ್ಯ ಶ್ರೇಷ್ಠ ಮನೆಗೆ ಎಂಟ್ರಿ ಕೊಡ್ತಾರೆ. ಖುಷಿಯಿಂದ ಚಪ್ಪಾಳೆ ಹೊಡ್ಕೊಂಡು ಬರ್ತಾರೆ. ಭಾಗ್ಯ ನೋಡಿ ಶ್ರೇಷ್ಠ ಶಾಕ್ ಆಗ್ತಾರೆ. ಹಾಗೆ ಇಲ್ಲಿ ತನ್ವಿ ಅಮ್ಮ ಅಂತ ಹೇಳಿ ಭಾಗ್ಯನ್ ಕೈ ಹಿಡ್ಕೋತಾರೆ. ಭಾಗ್ಯ ಅಂತೂ ಶ್ರೇಷ್ಠ ನೋಡಿ ಲುಕ್ ಕೊಡ್ತಾರೆ. ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಒಂದ್ ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.